Friends, ಸಿಕ್ಕಾಪಟ್ಟೆ ಮಳೆ ಬರುತ್ತೆ ಇವತ್ತು. ಇಲ್ಲಿ ನೋಡಿ ಹೆಂಗೆ ಮೋಡ ಆಗಿದೆ.
ಸದ್ಯ ಗಾಳಿ ಬರ್ತಿಲ್ಲ, ಗಾಳಿ ಬಂದ್ರೆ ಮಳೆನೇ ಬರ್ತಾ ಇರ್ಲಿಲ್ಲ.
ಫ್ರೆಂಡ್ಸ್, ಇವತ್ತು ನಾನು ತನು ಹೊರಗಡೆ ಹೊರಟಿದ್ವಿ. ಏನಕ್ಕೆ ಹೋಗಲಿಲ್ಲ ಅಂದರೆ ಮಳೆ ಶುರುವಾಗುತ್ತೆ ಅಂತೇಳಿ ಹೋಗಲಿಲ್ಲ. ಇಲ್ಲಾಂದರೆ ನಾನು ತನು ಇವತ್ತು ಹೊರಗಡೆ ಹೋಗ್ತಾಯಿದ್ದು ಅಲ್ಲ, ಬ್ಯಾಂಕಿಗೆ ಹೋಗಬೇಕಿತ್ತು, ಅದೊಂದು ಕೆಲಸ ಆಗಬೇಕಾಗಿತ್ತು. ಅದು ಇವಾಗ ಕ್ಯಾನ್ಸಲ್ ಮಾಡಿದ್ವಿ. ಮಳೆ ಬೇರೆ ಶುರುವಾಯ್ತಲ್ಲ ಅಂತೇಳಿ. ಗಂಟೆ ಇವಾಗ ಎರಡು ಮುಕ್ಕಾಲು ಟೈಮ್. ತನು ಪಾಪ ಬೇಜಾರು ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡೋದು. ನಾನು ಒಂದು ಸ್ನೇಹಿತೆ ಕನ್ನಡ ಚಾನಲಿಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಇದೇ ಡ್ರೆಸ್ಸಲ್ಲಿದ್ದೀನಿ. ಆ ವಿಡಿಯೋ ಎಲ್ಲ ಕಂಪ್ಲೀಟ್ ಆದಮೇಲೆ ಡ್ರೆಸ್ ಚೇಂಜ್ ಮಾಡಬೇಕು. ಮಳೆ ಬೇರೆ ಶುರುವಾಯಿತು, ಜೋರಾಗಿ ಮಿಂಚು ಬರ್ತಾಯಿದೆ. ಮಳೆ ಬೇರೆ ಶುರುವಾಯಿತು, ಜೋರಾಗಿ ಮಿಂಚು ಬರ್ತಾಯಿದೆ. ಇನ್ನು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಇನ್ನೊಂಚೂರು ಪ್ಯಾಕಿಂಗ್ ಮಾಡಬೇಕು. ನಾನು ಇದರೊಳಗಡೆ ಎಲ್ಲ ಇದೆ ಎಂಥದ್ದು ಡ್ರೆಸ್ಸಿಂಗ್ ಟೇಬಲಲ್ಲಿರೋ ಐಟಮ್ಸು ಬೇಕಾಗಿರೋದು ಮಾತ್ರ ಇಟ್ಕೊಂಡು ಬೇಡದಿಲ್ಲಿರೋದು. ಇನ್ನು ಒಳಗಡೆ ಆ ರೂಮ್ನೆಲ್ಲ ಸ್ವಲ್ಪ ಇದು ಮಾಡಬೇಕು. ತನುದ ಬುಕ್ಸ್ಗಳು ಅದೆಲ್ಲ ಸ್ವಲ್ಪ ಟೇಬಲ್ ಮೇಲೆ ಇರೋದು ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ಸಾಮಾನು ತುಂಬ ತುಂಬ ಆ ರೂಮಲ್ಲಿ ಇಡ್ತಾ ಇದ್ದಂಗೆ ರೂಮಿಗೆ ಹೋಗೋಕೆ ಹಿಂಸೆ ಆಗ್ತದೆ. ಅದು ಪ್ಯಾಕ್ ಮಾಡಿ ಎಲ್ಲ ಇಡ್ತಾ ಇದ್ದೀವಲ್ವ, ಹಂಗಾಗಿ ಎಲ್ಲ ಅದರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಆ ರೂಮಲ್ಲಿ ಇಟ್ಬಿಡೋಣ, ಆಮೇಲೆ ಹೋಗ್ಬೇಕಾದ್ರೆ ನಾವು ತೊಗೊಂಡೋಗೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ಅದನ್ನು ಮಾಡ್ತೀನಿ ನಾನು ಆಮೇಲೆ. ಸದ್ಯಕ್ಕೀಗ ಮಳೆ ಬೇರೆ ಬರ್ತಾಯಿದೆ, ನೋಡೋಣ ಮಳೆ ಜೋರಾಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟಾರೆ ಮಳೆ ಬಂದ್ರಂತೂ ತುಂಬ ಹ್ಯಾಪಿ, ಸಖತ್ ಖುಷಿ ಆಗುತ್ತೆ. ಹೊರಗಡೆ ಹೋಗೋದನ್ನು ಸ್ಟಾಪ್ ಮಾಡಿದ್ದೀವಿ. ತನುಗೆ ಮಂಡೆಯಿಂದ ಬೇರೆ ಸ್ಕೂಲ್ ಇದೆ, ಬ್ಯಾಗ್ ಕೊಡಿಸಿಲ್ಲ ಇನ್ನು, ಸ್ಕೂಲ್ ಬ್ಯಾಗ್ ಕೊಡಿಸಿಲ್ಲ. ಹಂಗಾಗಿ ಹೋಗೋಣ ಹಂಗೇನೆ ಅಂತ ಅಂದ್ಕೊಂಡೆ. ಇವಾಗ ಆಗಲ್ಲ, ನೋಡೋಣ. ಈವ್ನಿಂಗ್ ನನ್ನ ಹಸ್ಬೆಂಡ್ ಬೇಗ ಬಂದರೆ ಹೋಗ್ಬಿಟ್ಟು ಸ್ಕೂಲ್ ಬ್ಯಾಗ್ ತರಬೇಕು, ಇಲ್ಲಾಂದರೆ ನಾಳೆ. ಓಕೆ ಓಕೆ ಫ್ರೆಂಡ್ಸ್, ವೀಡಿಯೋ ನೋಡ್ತಾಯಿರಿ. ನಂಗೆ ಮಳೆ ಶುರುವಾಯಿತು ನೋಡಿ, ಎಲ್ಲನೇ ಕಾಣಲ್ಲ.
ಸಡನ್ ಗ್ರೀನ್ ಗ್ರೀನ್.
ಫ್ರೆಂಡ್ಸ್, ನನಗೆ ಮಳೆ ಬರ್ತಾ ಇರುವಾಗ ಮಲಗೋದಂದರೆ ತುಂಬ ಇಷ್ಟ ಆಗುತ್ತೆ. ಆ ಮಳೆ ಸೌಂಡು ನೋಡ್ತಾ ಮಳೆ ನೋಡ್ತಾ ಮಲಗೋದಂದರೆ ತುಂಬ ಇಷ್ಟ. ಸೊ ಹಂಗೇನೆ ಸ್ವಲ್ಪ ಹೊತ್ತು ಮಲಗೋಣ ಅಂತ ಮಲಗಿದೆ. ಆಮೇಲೆ ಆಣೆಕಲ್ಲು ಅಂತಾರಲ್ವ, ಆನೆಕಲ್ಲು ಆಣೆಕಲ್ಲು ಅದು ಬೀಳ್ತಾ ಇದೆ ಅಂತ ತನು ಅಂದ್ಲು. ಆಮೇಲೆ ಹೊರಗೆ ಬಂದು ನೋಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಆಣೆಕಲ್ಲು ಬೀಳ್ತಾ ಇದೆ ಇವತ್ತು. ಅಲ್ಲಿ ಹೊರಗಡೆ ತೋರಿಸು,
ಓ ಗಾಳಿ <laughs> ಅಲ್ಲೊಂದ್ ಬಿತ್ತು. ಆ ಬೀಳ್ತಿದೆ ಮಮ್ಮಿ.
ಎಲ್ಲಿ? ಅಲ್ಲಿ ಒಂದು ಬಿತ್ತು.
ಟಿಂಗ್.
ಜೋರಾಗಿ ಬೀಳ್ಬೇಕು, ಚೆನ್ನಾಗಿರುತ್ತೆ. ಇಲ್ಲೊಂದು ಬಿದ್ದಿದೆ.
ಹ್ಮ್
ನೀವೇ ಇಡಿ, ನನ್ನ ಕೈ ಮಳೆ ಬರ್ತಿದೆ. ಇಲ್ಲ, ಈ ಕಡೆ ಬರೋಣ. ಅಲ್ಲಿ ಎಲ್ಲರೂ ಎಂಜಾಯ್ ಮಾಡ್ತಿದಾರೆ ನೋಡಿ.
ಎಂಜಾಯಿ ಎಂಜಾಯಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಬೀಳ್ತಾ ಇದೆ.
ಆ, ನಾನು ಒಂದು ಹಿಡಿತೀನಿ.
ಇವತ್ತು ಒಳ್ಳೆ ಮಳೆ ಬರ್ತಾ ಇದೆ ಫೈನಲಿ.
ಫೈನಲಿ.
ಮನೆ ಒಳಗೆ ಬರ್ತಾ ಇದೆ ನೀರು.
ಆನೆಕಲ್ಲಲ್ಲಿ ಒಂದಿಲ್ಲಿ ಬಿದ್ದಿದೆ. ಆ ತಣ್ಣಗಿದೆ ಅಮ್ಮ. ಇಲ್ಲಿ ನನ್ನ ಕಾಲ
ನನ್ನ ಕಾಲ ಹತ್ರನೂ ಇದೆ ಒಂದು.
ಮುರ್ದೋಯ್ತು. ಇನ್ನೊಂದು ಬೀಳು. ಆ ಇನ್ನೊಂದು ಇಲ್ಲೇ ಬಂದ್ಬಿಟ್ಟಲ್ಲ ಅಮ್ಮ ನಂಗೋಸ್ಕರ. ಬರ್ತಾನೆ ಇಲ್ಲ ಕೂದಲು. ಹಾ, ಹ್ಞೂ, ಮಳೆ ಕಮ್ಮಿ ಆಯ್ತು. ಆನೆಕಲ್ಲು ಹಿಡಿಯೋಣ.
ವಾ,
ಓ, ಅಲ್ಲೋಡಿ, ಆ ಅಮ್ಮ ಏನೋ ಬಿತ್ತು ಕಾಲ್ ಮೇಲೆ. ಆನೆಕಲ್ಲು. ಆ ದೊಡ್ಡದ್ ಬೀಳ್ತಿಲ್ಲ ಅಲ್ಲ.
ಫಾಲ್ಸ್ ಕ್ರಿಯೇಟ್ ಆಗಿದೆ.
ಇಲ್ಲಿ ನೋಡಿ, ಇಲ್ಲಿ ಕೆರೆನೆ ಹೋಗ್ತಾ ಇದೆ. ಏನು?
ಆಣೆಕಲ್ಲ.
ಏನು ಕಾಣ ಸಕ. ಓನರ್ ಆಂಟಿ ಏನಕ್ಕೆ ಬಿಸಾಕ್ತಿದ್ದಾರೆ ನೀರ್ನ?
ಹೌದಾ?
Oh my God. ಅಮ್ಮ ಅಮ್ಮ, ನೋಡಿ ಇಲ್ಲಿ ಹೆಂಗ್ ಇಳೀತಿದೆ.
ಹ್ಮ್.
ಆ ಆ ಅಪಾರ್ಟ್ಮೆಂಟ್ ಕಾಣಿಸ್ತಾ ಇಲ್ಲ. ಹಾ, ಆಣೆಕಲ್ಲು ಎಲ್ಲೋಯ್ತು? ಆಣೆಕಲ್ಲು ಎಲ್ಲೋಯ್ತು?
ಈ ಮರ ಇದ್ದಿಲ್ಲ ಅಂದ್ರೆ ಫಾಲ್ಸ್ ನೋಡ್ಬೋದಿತ್ತು.
ಫ್ರೆಂಡ್ಸ್, ನೈಟೆಲ್ಲ ಮಳೆ ಬಂತು, ತುಂಬ ಖುಷಿಯಾಯಿತು ನಿಜವಾಗ್ಲೂ. ತುಂಬ ದಿನ ಆಗೋಗಿತ್ತು ಈ ಥರದ ಮಳೆ ನೋಡಿ. ಅದರಲ್ಲೂ ಆನೆಕಲ್ಲು ಮಳೆ ನೋಡಿ ಅಂತೂ ಇನ್ನೂ ಖುಷಿ ಆಗ್ಬಿಡ್ತು. ಸೊ ಈ ವ್ಲಾಗ್, ಪುಟ್ಟ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.